ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೀನಿ ನೋಡಿರಿ ಫ್ರೆಂಡ್ಸ್. ನೀವು ನೋಡತ್ತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಾನು ನಿಮಗೆ ಆರಿ ವರ್ಕಿನ ನೆಕ್ಸ್ಟ್ ಕ್ಲಾಸ್ ಮಾಡತ್ತೇನೆ ರೀ. ಅದೇನಂದ್ರೆ ಈ ಹಿಂದೆ ಹಾಕಿದಂಥ ಆರಿ ವರ್ಕಿಂಗ್ ಕ್ಲಾಸ್ಗಳಿಗೆಲ್ಲ ಭಾಳ ಚಂದ ರೆಸ್ಪಾನ್ಸ್ ಸಿಕ್ಕೈತ್ರಿ. ಅಂದ್ರೆ ಭಾಳ ಜನ ಕಲ್ಯಾಕ ಭಾಳ ಇಂಟ್ರೆಸ್ಟ್ ಕೊಡಾಕುಂತೀರಿ. ನಮ್ಮ Sanvi fashion tech ಒಳಗೆ ಟೇಲರಿಂಗಿಗೆ ಸಂಬಂಧಪಟ್ಟಂಥ ವಿಡಿಯೋಸ್ ಅಷ್ಟೇ ಅಲ್ದ, ಟೇಲರಿಂಗ್ ವಿಡಿಯೋಸ್ ನೋಡಿ ಕಲಿಯೋರು ಅಷ್ಟೇ ಅಲ್ದ, ಆರಿ ವರ್ಕಿಂಗ್ ಕ್ಲಾಸಸ್ ಕಲಿಯೋ ಕಲಿಯೋರು ಭಾಳ ಜನ ಆಗ್ಬಿಟ್ಟಾರ ನೋಡ್ರಿ. ಅದಕ್ಕಂತ ನನಗೆ ಭಾಳ ಖುಷಿ ಆಗತೈತೆ ನೋಡ್ರಿ. ಅದಕ್ಕೆ ನಾನು ಹೇಳ್ಕೊಡ್ಬೇಕಂತ ಅನ್ಕೊಂಡೇನಿ. ಆರಿ ವರ್ಕಿನ ಫ್ರೀ ಕ್ಲಾಸಸ್ ಸ್ಟಾರ್ಟ್ ಮಾಡ್ಬೇಕಂತ ನಾ ಅನ್ಕೊಳತೇನೆ ರೀ. ಹಂಗೆ ಈ ಹಿಂದೆ ಹಾಕಿದಂಥ ವಿಡಿಯೋಸ್ಗಳು ಯಾರ್ಯಾರೆಲ್ಲ ನೋಡಿಲ್ಲ ನೋಡ್ಕೊಂಬಂದ್ಬಿಟ್ರಿ, ಭಾಳ ಯೂಸ್ಫುಲ್ ಅದಾವ. ಅದು ನೋಡಿದ್ರೆ ನಿಮಗೆ ಗೊತ್ತಾಗ್ತೈತ್ರಿ, ಆರಿ ವರ್ಕ್ ಕ್ಲಾಸು ಕಲಿಯೋರಿಗೆ ಬಿಗಿನರ್ಸಿಗೆ ಭಾಳ ಯೂಸ್ಫುಲ್ ವಿಡಿಯೋಸ್ ಐತ್ರಿ ಅದೆಲ್ಲ. ಅದಾದಮೇಲೆ ಈಗ ಅದ್ರ ಮುಂದಿಂದು ನೆಕ್ಸ್ಟ್ ಕ್ಲಾಸಸ್ ನೆಕ್ಸ್ಟ್ ಕ್ಲಾಸ್ ಏನಂತ ನಿಮಗೆ ನಾ ಈ ಒಂದು ವಿಡಿಯೋದಾಗ ಹೇಳ್ಕೊಡತ್ತೇನೆ ರೀ. ಅದಕ್ಕಿಂತ ಮುಂಚೆ ನಿಮ್ಗೆ ಭಾಳ ಒಂದು ಇಂಪಾರ್ಟೆಂಟ್ ಏನಂದ್ರೆ, ನಮ್ಮ Sanvi fashion tech ನೀವು ಭಾಳ ಜನ ಹೆಣ್ಮಕ್ಳಿಗೆ ಶೇರ್ ಮಾಡಿರಿ. ನನ್ನ ಚಾನಲ್ನ ಶೇರ್ ಮಾಡಿದ್ರೆ ಭಾಳ ಜನ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗ್ತೈತಿ. ಯಾಕಂದ್ರೆ ಫ್ರೀ ಕ್ಲಾಸಸ್ಗಳನ್ನ ಹೇಳ್ಕೊಡತ್ತೇನಲ್ರಿ ನಾನು. ಟೇಲರಿಂಗಿಗೆ ಸಂಬಂಧಪಟ್ಟಂಗೆ, ಆರಿ ವರ್ಕಿಗೆ ಮತ್ತು ಮಷಿನ್ ವರ್ಕದ ಕ್ಲಾಸಸ್ಗಳನ್ನು ಆಲ್ರೆಡಿ ಹಾಕೇನಿ. ಇನ್ನು ಮುಂದೆ ಮಸ್ತ್ ಮಸ್ತ್ ಡಿಸೈನ್ಸ್ಗಳನ್ನು ಹಾಕಾತೇನಿ. ಆಮೇಲೆ ನೆಕ್ಸ್ಟ್ ಫ್ರೆಂಡ್ಸ್, ಈ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿರಿ. ಯಾರ್ಯಾರೆಲ್ಲ ಮಾಡಿಲ್ಲ, ಈಗ ಫಸ್ಟ್ ಟೈಮ್ ನೋಡೋರು, ಮೊದಲಿಂದ ನೋಡ್ಕೊಂಬಂದರಿಗೆ ಗೊತ್ತೈತಿ ನಂದೊಂದು ಯೂಸ್ಫುಲ್ ವಿಡಿಯೋಸ್ಗಳು ಇರ್ತಾವಂತ ಹೇಳಿ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಫ್ರೆಂಡ್ಸ್. ಈ ಒಂದು ವಿಡಿಯೋಕ್ಕೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ಬರ್ರಿ ಫ್ರೆಂಡ್ಸ್, ನಾ ತಡ ಮಾಡ್ಲಾರ್ದ ಪಟಾಫಟ್ ಅಂತ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ ಅಂತ. ಅದೇನಂದ್ರೆ ನಾವು ಆರಿ ವರ್ಕ್ದು ಸ್ಟಿಚಸ್ಸು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಆರಿ ಆರಿ ವರ್ಕ್ ನಾವು ಫಸ್ಟ್ ಬಿಗಿನರ್ಸು ಕಲಿಯೋಕ್ಕಿಂತ ಮುಂಚೆ ಯಾವ ಸ್ಟಿಚ್ನ ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು, ಯಾವ ಮೆಟ್ರಿಯಲ್ ಬೇಕು. ಹೋದ ವಿಡಿಯೋದಾಗ ಹೇಳಿದಿರಿ ನಾ, ಈ ಒಂದು ಸೂಜಿ ಬೇಕಾಗ್ತೈತಿ, ಈ ಒಂದು ಸ್ಟ್ಯಾಂಡ್ ಬೇಕಾಗ್ತೈತಿ. ಸ್ಟ್ಯಾಂಡ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕೊಟ್ಟೆ. ಯಾವ ಸ್ಟ್ಯಾಂಡ್ ನೀವು ತೊಗೋಬೇಕು, ಯಾವ ಸೂಜಿ ನೀವು ತೊಗೋಬೇಕು, ಯಾವುದು ಕಂಫರ್ಟೇಬಲ್ ಇರ್ತೈತಿ ಅಂತ ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟೇನಿ. ಅದ್ರ ತಕ್ಕಂಗೆ ಅದಾದಮೇಲೆ ಥ್ರೆಡ್ಡಿಂದ ಇನ್ಫಾರ್ಮೇಷನ್ ಇವತ್ತು ಕೊಡ್ತೀನಿ. ಆ ಥ್ರೆಡ್ನ ಈ ಒಂದು ಟ್ರೆಡ್ ಥ್ರೆಡ್ಗಳನ್ನ ನೀವು ತೊಗೊಂಡು ಬಂದ್ರಿ ಅಂದ್ರೆ ನಿಮಗೆ ಮುಂದೆ ಪ್ರಾಕ್ಟೀಸ್ ಮಾಡೋಕ್ಕಂತೂ ಭಾಳ ಯೂಸ್ಫುಲ್ ಆಗ್ತೈತಿ. ಭಾಳ ದುಡ್ಡು ಹಾಕಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಫಸ್ಟ್ ನಾ ಹೇಳ್ದಂಥದ್ದು ಮೆಟೀರಿಯಲ್ಸ್ ಅಷ್ಟು ತೊಗೊಂಬಂದು ನೀವು ಪ್ರಾಕ್ಟೀಸ್ ಮಾಡಿರಿ. ಅಂದ್ರೆ ನಿಮಗೆ ಪ್ರಾಕ್ಟೀಸ್ ಆದದಂಗೆ ಆದದಂಗೆ ನಾ ನೆಕ್ಸ್ಟ್ ಕ್ಲಾಸ್ ಏನು ಹಾಕ್ಕೊತ ಹೋಗ್ತಿರ್ತೇನಲ್ಲ, ಅವಾಗ ಮೆಟೀರಿಯಲ್ಸ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ಕೊತ ಆ ಒಂದೊಂದು ಮೆಟೀರಿಯಲ್ಸ್ ತರಕ್ಕೆ ಹೇಳ್ತೀನಿ. ಆಮೇಲೆ ಆ ಮೆಟೀರಿಯಲ್ಸ್ ಯೂಸ್ ಮಾಡಿ ನೀವು ಪ್ರಾಕ್ಟೀಸ್ ಮಾಡ್ಕೊತ ಹೋಗೋವಂತ್ರಿ. ಒಮ್ಮೆಲೆ ಎಲ್ಲ ಮೆಟೀರಿಯಲ್ಸ್ ತೊಗೊಂಬಂದು ನೀವು ದುಡ್ಡನ್ನು ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಾವು ಈ ಒಂದು ವಿದ್ಯೆ ಕಲ್ಯಾಕ ಕುಂತಿದ್ದೆ ಅದಕ್ಕಂದ್ರೆ ನಾವು ಅರ್ನಿಂಗ್ ಮಾಡೋಕೆ, ಜಾಸ್ತಿ ಅರ್ನಿಂಗ್ ಮಾಡೋಕೆ, ಆಮೇಲೆ ಟೇಲರಿಂಗ್ ಜೊತೆನೇ ಇದು ಒಂದು ನಾವು ಕಲಿತ್ವಿ ಅಂದ್ರೆ ಜಾಸ್ತಿ ಅರ್ನಿಂಗ್ ಆಗ್ತೈತಿ. ಅದಕ್ಕಂತ ನಾವು ಜಾಸ್ತಿ ದುಡ್ಡನ್ನ ಈ ಒಂದು ವಿದ್ಯೆ ಕಲಿಯಾಕ ಹಾಕಬಾರ್ದು. ಲಿಮಿಟೆಡ್ ಪ್ರಕ ಲಿಮಿಟೆಡ್ ಆಗಿ ನಾವು ಅಮೌಂಟ್ನ ಹಾಕಿ ಜಾಸ್ತಿ ಒಂದು ವಿದ್ಯೆನ ಕಲಿಬೇಕು. ಅದಕ್ಕೆ step by step step by step ನಾವು ತೊಗೊಂಡು ಬರ್ಕೊಂತ ಮೆಟೀರಿಯಲ್ನ ಕಲ್ಕೊತ ಹೋಗಬೇಕು. ಅದನ್ನು ನಾನು ಕಂಟಿನ್ಯೂ ಕ್ಲಾಸಸ್ ಒಳಗೆ ಹೇಳ್ಕೊತ ಹೋಗ್ತೀನಿ. ಇವಾಗ ನಾನು ನಿಮಗೆ ಫಸ್ಟ್ ಏನು ಹೇಳಿದೆ ಹೋದ ಕ್ಲಾಸ್ದಾಗ, ಇವು ನೀಡಲ್ಸ್ ತೊಗೊಂಬರ್ರಿ ಅಂತ ಹೇಳಿದ್ದೆ. ಇವು ಯಾವ್ಯಾವೆಲ್ಲ ನೀಡಲ್ಸ್ ನಿಮ್ಗೆ ಹೋದ ಕ್ಲಾಸ್ದಾಗ ಎಕ್ಸ್ಪ್ಲೇನ್ ಮಾಡೀನಿ. ಯಾರ್ಯಾರೆಲ್ಲ ನೋಡಿಲ್ಲ ಒಂದು ಕ್ಲಾಸಸ್ನ, ಆ ಒಂದು ವಿಡಿಯೋನ ನನ್ನ ಚಾನಲಿಗೆ ವಿಸಿಟ್ ಮಾಡಿಬಿಟ್ಟು ನೋಡಿರಿ.
ಹಂಗೆ ನಾವು ಫಸ್ಟ್ ಏನು ಮಾಡಬೇಕು, ಈ ಒಂದು ನಿಡಲ್ಸ್ ತರಕ್ಕೆ ಹೋದಾಗನ ಏನು ಮಾಡಬೇಕು, ಈ ಥರ ಝರಿ ಥ್ರೆಡ್ಡ ತೊಗೊಂಬರ್ಬೇಕು. ಇದು ಏನಂತ ಹೇಳಬೇಕು ಅವರಿಗೆ, ಆರಿ ವರ್ಕ್ ಮಾಡ್ಲಿಕ್ಕಂತನ ನಮಗೆ ಝರಿ ಥ್ರೆಡ್ ಕೊಡ್ರಿ ಅಂತ ಹೇಳಬೇಕು. ಇನ್ನೂ ಕೆಲವೊಬ್ಬರಿಗೆ ಗೊತ್ತಾಗ್ಲಾರ್ದವ್ರಿಗೆ ಏನು ಹೇಳತ್ತೇನಂದ್ರೆ, ಇದ ನಂಬರ್ದು ತೊಗೊಂಬರ್ರಿ, ಸೆವೆನ್ ಫೈವ್ ತ್ರೀ ಅಂತ ನಂಬರ್ ಇರ್ತೈತಿ. ಅವರು ಕೆಲವೊಬ್ರು ನಂಬರ್ ಕೇಳ್ತಾರ, ಈ ನಂಬರ್ದ ನೀವು ಝರಿ ಥ್ರೆಡ್ನ ತೊಗೊಂಬರ್ರಿ. ಗೋಲ್ಡ್ ಗೋಲ್ಡ್ ಕಲರಿಂದ ಇದು ಝರಿ ಥ್ರೆಡ್ಡು, ಇದ್ರೊಳಗೆ ಸಿಲ್ವರು ಸಿಗ್ತೈತಿ, ಆಮೇಲೆ ಗೋಲ್ಡ್ ಒಳಗನ ಕಾಪರ್ ಗೋಲ್ಡ್ ಅಂತಲೂ ಸಿಗ್ತೈತಿ ನೋಡ್ರಿ. ಈ ಥರ ಈ ಥರ ಕಾಪರ್ ಗೋಲ್ಡ್ ಸಿಗ್ತೈತಿ ಫ್ರೆಂಡ್ಸ್. ಈ ಥರ ಕಾಪರ್ ಗೋಲ್ಡ್ ಝರಿ ಥ್ರೆಡ್ ಸಿಗ್ತೈತ್ರಿ ಫ್ರೆಂಡ್ಸ್. ಈ ಥರ ಗೋಲ್ಡ್ ಕಲರು, ಇದ್ರೊಳಗೆ ವೇರಿಯೇಷನ್ಸ್ ಬರ್ತಿರ್ತಾವ, ಕಲರ್ ಒಳಗೆ ಕಲರ್ ಕಲರ್ ಝರಿ ಥ್ರೆಡ್ಸು ಇರ್ತಾವ. ಬಟ್ ನಮಗೆ ಬಿಗಿನರ್ಸ್ ಬೇಸಿಕ್ ಏನು ಬೇಕಾಗ್ತೈತಿ ಅಂದ್ರೆ ಈ ಥರ ಗೋಲ್ಡ್ ಥ್ರೆಡ್ಡು, ಈ ಥರ ಕಾಪರ್ ಗೋಲ್ಡ್ ತರೋಕ್ಕಿಂತ ಜಸ್ಟ್ ಒಂದು ನೀವು ಪ್ರಾಕ್ಟೀಸ್ಗೆ ತೊಗೊಂಬರ್ರಿ ಝರಿ ಥ್ರೆಡ್ಡು. ಈ ಕಲರ್ ಆದರೂ ತೊಂಬರ್ರಿ, ಈ ಕಲರ್ ಆದರೂ ತೊಂಬರ್ರಿ. ನಾನು ನಿಮ್ಗೆ ಏನು ಸಜೆಷನ್ ಕೊಡೋದಂದ್ರೆ ಈ ಒಂದು ನಂಬರ್ ಹೇಳ್ಬಿಟ್ಟು ತಂದುಬಿಟ್ರೆ ಒಂದು ಚಿಂತೆನೇ ಇರೋದಿಲ್ಲ ನಿಮ್ಗೆ. ಸೆವೆನ್ ಸೆವೆನ್ ಫೈವ್ ತ್ರೀ ಅಂತ ನಂಬರ್ ಹೇಳಿಬಿಟ್ಟು ಝರಿ ಥ್ರೆಡ್ ಕೊಡ್ರಿ ಆರಿ ವರ್ಕಿಗೆ ಅಂತ ಹೇಳ್ರಿ. ಅದಾದಮೇಲೆ ನೀಡಲ್ಲು, ಈ ನೀಡಲ್ ನಂಬರ್ ಹೋದ ಕ್ಲಾಸ್ದಾಗೂ ಹೇಳೇನಿ ನಾನು. ಎರಡು ನೀಡಲ್ ತೊಗೊಂಬರ್ರಿ, ಒಂದು ಫೋರ್ಟೀನು ಫೋರ್ಟೀನು ನಿಮಗೆ ತೋರಿಸ್ತೇನೆ ತಡ್ರಿ, fourteen zero point five M M, ಅದಾದಮೇಲೆ twenty four zero point four M M. ಇವು ಕ್ರೋಶಾ ವರ್ಕಿನ ನೀಡಲ್ಸು, ಇವು ಸಿಗತ್ತವ ಎಲ್ಲ ಕಡೆನೂ ಅವೈಲೇಬಲ್ ಅದಾವ. ಇವು ಎರಡು ನೀಡಲ್ಲು, ಒಂದು ಝರಿ ಥ್ರೆಡ್ ತಗೋರಿ. ಆಮೇಲೆ ಸಿಲ್ಕ್ ಥ್ರೆಡ್ ಅಂತೂ ಕಾಮನ್ ಆಗಿ ಎಲ್ಲರ ಕಡೆ ಇರತೈತಿ, ಇಲ್ಲ ಅಂದ್ರೆ ನೀವು ಸಿಲ್ಕ್ ಥ್ರೆಡ್ ತೊಗೊಂಬರ್ರಿ ಒಂದು. ಅದಾದಮೇಲೆ ಒಂದು ಪ್ರಾಕ್ಟೀಸ್ಗೆ ಫಸ್ಟ್ ಫಸ್ಟ್ ಪ್ರಾಕ್ಟೀಸ್ ಮಾಡಕ್ಕಂಥೇಳಿ ಒಂದು ರೀಲ್ ದಾರ ಬೇಕು. ಅದಾದಮೇಲೆ ಇದೇನು ಕ್ಲಾತ್ ಐತಲ್ಲ, ಇದಕ್ಕೆ ಫ್ರೇಮಿಗೆ ನಾವು ಅಟ್ಯಾಚ್ ಮಾಡ್ತೇವಲ್ಲ, ಇದನ್ನು ಕಾಟನ್ ಕ್ಲಾತ್ ಹಾಕ್ರಿ. ಅಂದ್ರೆ ನಿಮ್ಗೆ ಕಾಟನ್ ಕ್ಲಾತ್ ಅಂದ್ರೆ ನಿಮ್ಗೆ ಫಸ್ಟ್ ಫಸ್ಟ್ ಪ್ರಾಕ್ಟೀಸ್ ಮಾಡೋಕೆ ನಿಮ್ಗೆ ಕಂಫರ್ಟೇಬಲ್ ಆಗ್ತೈತಿ. ನಮಗೇನೋ ಪ್ರಾಕ್ಟೀಸ್ ಇರ್ತೈತಿ, ನಾವು ಸಿಲ್ಕ್ ಕ್ಲಾತ್ ಹಾಕ್ಕೊಂಡಿರ್ತೇವೆ. ಬಟ್ ನೀವು ಫಸ್ಟ್ ಪ್ರಾಕ್ಟೀಸ್ ಮಾಡೋರು ಏನು ಮಾಡಿರಿ, ಕಾಟನ್ ಕ್ಲಾತ್ ಹಾಕ್ರಿ. ಆಮೇಲೆ ಫ್ರೇಮ್ ಇಲ್ದವರು ಫ್ರೇಮ್ ತೊಗೋರಿ, ಅಂದ್ರೆ ನಿಮ್ಗೆ ಆರಿ ವರ್ಕ್ ಪ್ರಾಕ್ಟೀಸ್ ಮಾಡೋಕೆ ಕ ಬರ್ತೈತಿ. ಇಲ್ಲ ಅಂದ್ರೆ ಫ್ರೇಮ್ ಇಲ್ಲ ಅಂದ್ರೆ ಪ್ರಾಕ್ಟೀಸ್ ಮಾಡೋದು ಆಗೋದೇ ಇಲ್ಲ. ಆರಿ ವರ್ಕ್ ಫ್ರೇಮ್ ಅಂತೂ ಅದು ಬಾಕ್ಸ್ ಫ್ರೇಮ್ ತೊಗೊಂಡ್ರಂತೂ ಭಾಳ ಚಲೋ ಐತಿ ನೋಡ್ರಿ. ಬಾಕ್ಸ್ ಫ್ರೇಮ್ ಅದು ತೊಗೊಂಡ್ರಂತೂ ನಿಮಗೆ ಕಂಫರ್ಟೇಬಲ್ ಐತಿ. ಯಾಕಂದ್ರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್, ಸುಮ್ಮನೆ ಮತ್ತು ನೀವು ನಾಲ್ಕುನೂರು ಐದುನೂರು ರೂಪಾಯಿ ಕೊಟ್ಟು ರೌಂಡ್ ಫ್ರೇಮ್ ತೊಗೊಳ್ಳೋದು, ಅದಾದಮೇಲೆ ಮತ್ತೆ ನಿಮ್ಗೆ ಅದು ಸರಿ ಅನಿಸ್ಕೊಲ್ದು ಅಂಥೇಳಿ ಮತ್ತೊಂದು ಫ್ರೇಮ್ ತೊಗೊಳ್ಳೋದು. ಎದಕ್ಕೆ ಒಂದು ಸಲ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಬಾಕ್ಸು ಸ್ಟ್ಯಾಂಡ್ ಫ್ರೇಮ್ ತೊಗೊಂಡ್ರಿ. ಒಂದು ಫ್ರೇಮ್ ಅಂತೂ ಬೇಕು, ಒಂದು ಫ್ರೇಮು, ಇವೆರಡು ಸೂಜಿ, ಅದಾದಮೇಲೆ ಒಂದು ಝರಿ ಥ್ರೆಡ್ಡು, ಈ ಥರ ಒಂದು ಸಿಲ್ಕ್ ಥ್ರೆಡ್ ಇತ್ತಂದ್ರೆ ಇದ್ರೊಳಗೆ ನೀವು ಪ್ರಾಕ್ಟೀಸ್ ಮಾಡ್ಕೊತ ಹೋಗಿ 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 ನೀವು ಸುಮಾರು ಸ್ಟಿಚಸ್ಗಳನ್ನು ಕಲಿಬೋದು. ಆರಿ ವರ್ಕ್ನ ನೀವು ಕಲ್ತಾ ಬಿಡ್ತೀರಿ. ವಿದಿನ್ ನೀವು ತ್ರೀ ಮಂತ್ಸ್ ಒಳಗನ ನೀವು ಆರಿ ವರ್ಕ್ನ ಕಲಿತು ನೀವು ಇನ್ನೊಬ್ರು ಬ್ಲೌಸ್ನ ಅಥವಾ ನಿಮ್ಮ ಬ್ಲೌಸ್ನ ನೀವು ವರ್ಕ್ ಮಾಡೋದು ಕಲಿತೀರಿ. ಇದು ನಂದು ಚಾಲೆಂಜು. ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಾನು ನಿಮ್ಗೆ ಹೇಳ್ಕೊಟ್ಟಂಥ ಕ್ಲಾಸಸ್ಗಳನ್ನು, ಸ್ಟಿಚಸ್ಗಳನ್ನು ನೀವು ಕಲಿಬೇಕಂದ್ರೆ, ನೀವು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಏನು ಮಾಡ್ಬೇಕ್ರಿ? ನಾನು ನಿಮಗೆ ಹೇಳ್ಕೊಡತ್ತಿದ್ದು ಫ್ರೀ ಕ್ಲಾಸಸ್ಸು. ನೀವು ನನ್ನ ಕ್ಲಾಸಸ್ನ ಬಿಟ್ಟು ಬಿಡದೆ ನನ್ನ ಕ್ಲಾಸಸ್ನ ನೀವು ನೋಡಬೇಕು. ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಸಲ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತೈತಿ.
ನಾನು ಪ್ರತಿಯೊಂದು ಕ್ಲಾಸ್ದಾಗೂ ಎಲ್ಲನೂ ಇನ್ಫಾರ್ಮೇಷನ್ ಕೊಡ್ಕೊತ ಹೋಗ್ತಿರ್ತೇನೆ. ಆಮೇಲೆ ನೆಕ್ಸ್ಟ್ ಈ ಥರ ಎಲ್ಲ ನೀವು ಮೆಟೀರಿಯಲ್ಸ್ ಇಲ್ಲ ಅಂದ್ರೆ ತೊಗೊಂಬರ್ರಿ, ನಿಮ್ಗೆ ಪ್ರಾಕ್ಟೀಸ್ ಮಾಡೋಕೆ ಈಸಿ ಆಗ್ತೈತಿ. ಆಮೇಲೆ ಈ ಮೆಟೀರಿಯಲ್ಸ್ ಇದ್ರೆ ನೀವು ಆರಿ ವರ್ಕ್ ಪ್ರಾಕ್ಟೀಸ್ ಮಾಡೋಕೆ ಬರ್ತೈತಿ. ಇವು ಮೆಟೀರಿಯಲ್ಸ್ ಇಲ್ಲ ಅಂದ್ರೆ ನಿಮಗೆ ಪ್ರಾಕ್ಟೀಸ್ ಮಾಡೋದು ಆಗೋದೇ ಇಲ್ಲ ಆರಿ ವರ್ಕ್. ನೋಡಿರಿ ಫ್ರೆಂಡ್ಸ್, ಇನ್ನೊಂದು ನಿಮ್ಗೆ ಈ ಒಂದು ಕ್ಲಾಸ್ದಾಗ ಇನ್ಫಾರ್ಮೇಷನ್ ಏನು ಕೊಡ್ತೇನೆ ಅಂದ್ರೆ, ನಾವು ಫಸ್ಟ್ ಫಸ್ಟು ನಾವು ಆರಿ ವರ್ಕ್ ಕಲಿಯೋ ಮುಂದೆ ಏನು ಮಾಡ್ಬೇಕಂದ್ರೆ, ನಾವು ಮೊದಲು ಸ್ಟಿ ಚೇನ್ ಸ್ಟಿಚ್ ಅಂತ ಇರ್ತೈತಿ. ಆ ಚೇನ್ ಸ್ಟಿಚ್ಚನ್ನ ನಾವು ಕಲಿಬೇಕು. ಆ ಚೇನ್ ಸ್ಟಿಚ್ಚನ್ನ ನಾವು ಕಲಿತ್ರೆ ಎಲ್ಲ ಸ್ಟಿಚಸ್ಸು ನಮಗೆ ಬರ್ಕೊತ ಹೋಗ್ತಾವೆ. ಚೇನ್ ಸ್ಟಿಚ್ಚು ಮೊದಲು ನಾವು ಪ್ರಾಕ್ಟೀಸ್ ಮಾಡ್ಬೇಕು. ಎಷ್ಟು ನಾವು ಪ್ರಾಕ್ಟೀಸ್ ಮಾಡ್ತೀವಿ ಅದ್ರ ಮ್ಯಾಗ ಡಿಪೆಂಡ್ ಐತಿ. ನಾವು ಆರಿ ವರ್ಕ್ ಅಷ್ಟೇ ಅಲ್ಲದೆ ಯಾವ ವಿದ್ಯೆನಾದರೂ ಆತು ಪ್ರಾಕ್ಟೀಸ್ ಮಾಡಿದಷ್ಟು ನಮಗದು ತಲೆಯಾಗ ಉಳಿತೈತಿ. ಮೊದಲು ನಾವು ಚೇನ್ ಸ್ಟಿಚ್ನ ಪ್ರಾಕ್ಟೀಸ್ ಮಾಡಿದ್ರೆ ಮುಂದೆ ನಮಗದು ತಲೆಯಾಗ ಉಳಿತೈತಿ. ಅದಕ್ಕೆ ನಾನು ಚೇನ್ ಸ್ಟಿಚ್ನ ನಾನು ನೆಕ್ಸ್ಟ್ ಕ್ಲಾಸ್ದಾಗ ನಿಮ್ಗೆ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡೇನಿ. ಅದಕ್ಕಿಂತ ಮುಂಚೆ ನೀವು ಈ ಥರ ಏನಾರ ಸುಜನ್ ಈ ಥರ ಸೂಜಿನ ನೀವು ತೊಗೊಂಬಂದ್ರಂದ್ರೆ ಏನು ಮಾಡಿರಿ ಅಂದ್ರೆ, ನಿಮ್ಗೆ ಒಂದು ನಾನು ಹೇಳ್ಕೊಡತ್ತಿದ್ದು ಏನಂದ್ರೆ, ಈ ಥರ ನೀವು ಸೂಜಿ ತೊಗೊಂಡ್ರೆ ಜಸ್ಟ್ ನೀವು ಕುಂತಿರ್ತಿರಲ್ಲ, ಅವಾಗ ಈ ಥರ ನೀವು ಮಾಡ್ಕೊತ ಇರಬೇಕು ಫ್ರೆಂಡ್ಸ್. ತಡ್ರಿ ತೋರಿಸ್ತೀನಿ. ಈ ಥರ ಒಂದು ಸೂಜಿನ ನೀವು ತೊಗೊಂಬಂದಿರ್ತಿರಲ್ಲ, ಜಸ್ಟ್ ನೀವು ನಾನು ಚೈನ್ ಸ್ಟಿಚ್ ನಿಮ್ಗೆ ಹಾಕೋದು ಹೇಳ್ಕೊಡ್ತೀನಿ. ಬಟ್ ನೀವು ಕುಂತಾಗ ಏನು ಮಾಡಬೇಕು, ಈ ಥರ ನೀವು ಸೂಜಿನ ಈ ಥರ ಮೂಮೆಂಟ್ ಮಾಡೋದನ್ನ ಕಲ್ಕೋಬೇಕು. ಬರೀ ಇದು ಸೂಜಿ ಅಷ್ಟೇ ಅಲ್ಲದೆ ನೀವು ಏನಾದರೂ ಒಂದು ಕಡ್ಡಿನಾದರೂ ಹಿಡಿದು ಈ ಥರ ನೀವು ಮೂಮೆಂಟ್ ಮಾಡ್ತಿರ್ಬೇಕು. ಯಾಕಂದ್ರೆ ನಾವು ವರ್ಕ್ ಮಾಡೋ ಮುಂದೆ ಇದ ಮೂಮೆಂಟ್ ನಾವು ಮಾಡ್ಕೊಂಡು ಇಲ್ಲಿ ವರ್ಕ್ ಮಾಡ್ತೀವಿ. ಈ ಥರ ನಾವು ಒಳಗೆ ಹೋಗೋದು, ಆಮೇಲೆ ಹೊರಗೆ ಬರೋದು, ಈ ಥರ ಒಳಗೆ ಹೋಗೋದು ಹೊರಗೆ ಬರೋದು ಮಾಡಿ ನಾವು ಫಾಸ್ಟಾಗಿ ನಾವು ಪ್ರಾಕ್ಟೀಸ್ ಮಾಡ್ತೀವಿ. ಈ ಥರ ಈ ಥರ ಫಾಸ್ಟ್ ಪ್ರಾಕ್ಟೀಸ್ ಮಾಡೋ ಮುಂದೆ ನಮಗೆ ಇವೇನು ಬೆರಳು ಇರ್ತಾವಲ್ಲ, ಇವು ಮೂಮೆಂಟ್ ಆಗ್ತಿರ್ಬೇಕು. ಈ ಥರ ನಮಗೆ ಈ ಬೆರಳು ಮೂಮೆಂಟ್ ಆಗ್ಬೇಕಂದ್ರೆ ಈ ಥರ ನಾವು ಪ್ರಾಕ್ಟೀಸ್ ಮಾಡ್ಕೊತಿರ್ಬೇಕು. ಫಸ್ಟ್ ಫಸ್ಟ್ ತೊಗೊಂಬಂದಾಗ ಜಸ್ಟ್ ಒಂದು ಫಿಫ್ಟಿ ಹಂಡ್ರೆಡ್ ಹಂಡ್ರೆಡ್ ಟೈಮ್ ಈ ಥರ ಮಾಡಿದ್ರೆ ನಮ್ಗೆ ರೂಢ ಆಗ್ಬಿಡ್ತೈತಿ. ಜಸ್ಟ್ ಈ ಥರ ನೀಡಲ್ನ ನಾವು ಈ ಥರ ರೌಂಡ್ ಮಾಡೋದನ್ನ ಕಲ್ಕೋಬೇಕು. ಇಲ್ಲಿ ರೌಂಡ್ ಮಾಡೋದಾಗಲಿಲ್ಲ ನಮಗೆ ಇಲ್ಲಿ ಚಪ್ಪಟ್ ಚಪ್ಪಟ್ ಐತಿ ಅಂದ್ರೆ ನೀವೇನು ಮಾಡಬೇಕು, ನಾವು ಒಮ್ಮೆ ಮೊನ್ನೆ ಆರಿ ವರ್ಕಿಂದು ವಿಡಿಯೋ ಹಾಕಿದಾಗ ಒಂದು ಕ್ಲಾಸ್ದಾಗ ಹೇಳಿದ್ನೆಲ್ಲ, ಆರಿ ವರ್ಕಿನ ನೀಡಲ್ಗೆ ಇಲ್ಲಿ ಎಲ್ಲ ನಾವು ಥ್ರೆಡ್ ಸುತ್ತಿದ್ವಲ್ಲ, ಆ ಥರ ಈ ನೀಡಲ್ಗೂ ನಾವು ಸುತ್ಕೋಬೋದು. ಅಂದ್ರೆ ನಮ್ಗೆ ಈ ಥರ ರೌಂಡ್ ಮೂಮೆಂಟ್ ಆಗ್ತೈತಿ. ಈ ನೀಡಲ್ಗೂ ಸುತ್ಕೊಂಡು ನಾವು ಮಾಡ್ಬೋದು. ಜಸ್ಟ್ ಇದು ಒಂದು ನಿಮಗೊಂದು ಟಿಪ್ಸು ಟಿಪ್ ಕೊಡೋದಿತ್ತು ನಾನು. ಈ ಥರ ನೀಡಲ್ಸ್ ಅದು ತಂದಾಗ ನೀವು ಫಸ್ಟ್ ಕಲಿಯೋಕ್ಕಿಂತ ಮುಂಚೆ ನೀವು ಈ ಥರ ಇದನ್ನು ಪ್ರಾಕ್ಟೀಸ್ ಮಾಡ್ಕೊರಿ. ನೆಕ್ಸ್ಟ್ ಕ್ಲಾಸ್ದಾಗ ನಾನು ಸ್ಟಿಚಸ್ಗಳನ್ನ ಹೇಳ್ಕೊತ ಹೋಗ್ತೇನೆ ರೀ ಫ್ರೆಂಡ್ಸ್. ನೀವು ಕಂಟಿನ್ಯೂ ಆಗಿ ನನ್ನ ಕ್ಲಾಸಸ್ನ ನನ್ನ ವಿಡಿಯೋನ ನೋಡ್ಕೊತ ಹೋದ್ರಂದ್ರೆ ಆರಿ ವರ್ಕ ಕಲ್ತಾ ಬಿಡ್ತೀರಿ. ನೀವು ಟೇಲರಿಂಗ್ ಜೊತೆ ಆರಿ ವರ್ಕ್ನು ಕಲಿತ್ ಬಿಟ್ರೆ ಅಂದ್ರೆ ಜಾಸ್ತಿ ಅರ್ನಿಂಗ್ ಮಾಡ್ತೀರಿ. ಇದು ನಾನು ನಿಮ್ಗೆ ಹೇಳಾತಿದ್ದ ನಮ್ಮ Sanvi fashion tech ಒಳಗೆ ನಾನು ನಿಮ್ಗೆ ಕಂಪ್ಲೀಟಾಗಿ ನಾವು ಹೆಣ್ಮಕ್ಳಾದವರು ಟೇಲರಿಂಗ್ ಕಲಿಯೋದಷ್ಟೇ ಅಲ್ದ ಆರಿ ವರ್ಕ್ನು ಕಲಿತ್ರ ಮಷಿನ್ ವರ್ಕ್ನು ಕಲಿತ್ರ ಜಾಸ್ತಿ ಅರ್ನಿಂಗ್ ಮಾಡ್ಬೋದು. ಯಾಕಂದ್ರೆ ಈಗ ಟ್ರೆಂಡಿಯಾಗಿ ನಾವು ಟ್ರೆಂಡಿಯಾಗಿ ಏನೈತಿ ಆರಿ ವರ್ಕು ಟ್ರೆಂಡ್ ಆಗೈತಿ. ನಮ್ಗೆ ಬ್ಲೌಸಸ್ ಸ್ಟಿಚ್ ಮಾಡೋ ಮುಂದೆ ಆರಿ ವರ್ಕ್ ಕೇಳ್ತಿರ್ತಾರೆ. ಜಸ್ಟ್ ನಾವು ಕಲ್ತ್ರೂ ಸಿಂಪಲಾಗಿ ವರ್ಕ್ ಮಾಡಿಕೊಟ್ರೆ ಎಷ್ಟು ನಾವು ತೌಸಂಡ್ ಟು ಫಿಫ್ಟೀನ್ ಹಂಡ್ರೆಡ್ ತನಕನೂ ನಾವು ದುಡಿಬೋದು, ಜಸ್ಟ್ ಸಿಂಪಲ್ ವರ್ಕ್ ಮಾಡಿದ್ರು. ಅದಕ್ಕಂತ ನಾ ಈ ಒಂದು ವಿಡಿಯೋ ತಂದೇನಿ. ಈ ಒಂದು ಚಾನಲ್ದಾಗ ಆರಿ ವರ್ಕ್ ಕ್ಲಾಸಸ್ ಸ್ಟಾರ್ಟ್ ಮಾಡೀನಿ. ನಾನು ಸ್ಟಾರ್ಟ್ ಮಾಡೇನಂದ್ರೆ ನಿಮ್ದು ಏನೈತ್ರಿ ಕಲಿಯೋದು, ನೀವು ಕಲಿಬೇಕಲ್ಲ. ಕಲಿಬೇಕಂದ್ರೆ ನೀವು ಫಸ್ಟ್ ಏನು ತರಬೇಕು, ಮೆಟೀರಿಯಲ್ಸ್ ತೊಗೊಂಬರ್ಬೇಕು. ಏನು ಮಿನಿಮಮ್ ಮೆಟೀರಿಯಲ್ಸ ನಾನು ಹೇಳಿ ನಿಮ್ಗೆ ಎಲ್ಲನೂ ಒಮ್ಮೆ ತೊಗೊಂಬರ್ಬೇಡ್ರಿ. Step by step step by step ನೀವು ಮೆಟೀರಿಯಲ್ಸ್ ತೊಗೊತ ಹೋಗ್ರಿ. ಫಸ್ಟ್ ಸ್ಟ್ಯಾಂಡ್ ಅದು ಬಾಕ್ಸ್ ಫ್ರೇಮು, ಅದಾದಮೇಲೆ ಕೆಲವೊಂದು ಥ್ರೆಡ್, ಜಸ್ಟ್ ಒಂದು ಥ್ರೆಡ್ ತೊಗೊಂಬಂದ್ರೆ ಆಯಿತು, ಝರಿ ಥ್ರೆಡ್ಡು, ಈ ಥರ ಸಿಲ್ಕ್ ಥ್ರೆಡ್ಡು, ಆಮೇಲೆ ಎರಡು ನೀಡಲ್ಲು ಎರಡು ನೀಡಲ್ ತೊಗೊಂಬಂದ್ರೆ ನೀವು ಇದ್ರೊಳಗೆ ನಾವು ಒಂದು ಫಿಫ್ಟೀನ್ ಡೇಸ್ ಪ್ರಾಕ್ಟೀಸ್ ಮಾಡ್ಬೇಕು. ಪ್ರಾಕ್ಟೀಸ್ ಮಾಡಾದ್ಮೇಲೆ ನೀವು ನೆಕ್ಸ್ಟ್ ಮತ್ತು ನೆಕ್ಸ್ಟ್ ನಾನು ಸ್ಟಿಚಸ್ಗಳನ್ನ ಹೇಳ್ಕೊತ ಹೋದಂಗೆ ಮೆಟೀರಿಯಲ್ಸ್ ಬೇಕಾಗ್ತೈತಿ. ಅವಾಗ ನಾನು ನಿಮ್ಗೆ ಹೇಳ್ತೀನಿ ಈ ಮೆಟೀರಿಯಲ್ ಅಂತ ನಿಮ್ಗೆ ಅದ್ರೊಳಗೆ ಹೇಳ್ಕೊತ ಹೋಗ್ತೀನಿ, ನೀವು ಕಲ್ಕೊತ ಹೋಗ್ರಿ. ಈ ಒಂದು ವಿಡಿಯೋ ನಿಮ್ಗೆ ಭಾಳ ಯೂಸ್ಫುಲ್ ಆಗೈತಿ ಅಂತ ನಾನು ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿತ್ತಂದ್ರೆ ನೀವೇನು ಮಾಡ್ಬೇಕ್ರಿ, ಈ ಒಂದು ವಿಡಿಯೋಕ್ಕೆ ಅಂತ ಲೈಕ್ ಕೊಡ್ರಿ. ಆಮೇಲೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.